ನಮಸ್ಕಾರ ಸ್ನೇಹಿತರೆ, ಇಂದು ನಾವು Gruhalakshmi Yojana ಬಗ್ಗೆ ಬಹಳ ಮುಖ್ಯವಾದ ಮಾಹಿತಿ ನೋಡೋಣ. ಅದಕ್ಕಿಂತ ಮೊದಲು ಎಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಏಕೆಂದರೆ ನೀವು ನೀಡುವ ಪ್ರೋತ್ಸಾಹವೇ ನಮಗೆ ಶಕ್ತಿ. ಅನೇಕರ ವಿಡಿಯೋ ನೋಡುತ್ತಿರೋದು ಮಧ್ಯದಲ್ಲಿ ನಿಲ್ಲಿಸುತ್ತಾರೆ, ಆದರೆ ನೀವು ಕೊನೆಯವರೆಗೂ ನೋಡಿದರೆ ಮಾತ್ರ ಸಂಪೂರ್ಣ ಮಾಹಿತಿ ತಿಳಿಯುತ್ತದೆ. ಹೀಗಾಗಿ ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಏಕೆಂದರೆ ಇವತ್ತು ನಾನು ಹೇಳುತ್ತಿರುವ ಮಾಹಿತಿ ಪ್ರತಿಯೊಬ್ಬ ಕುಟುಂಬಕ್ಕೂ ಕೂಡ ಬಹಳ ಮುಖ್ಯವಾಗಿದೆ. ಸ್ನೇಹಿತರೆ, ಸರ್ಕಾರ ಈಗಾಗಲೇ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಹಣ ಬಿಡುಗಡೆ ಮಾಡಿದೆ. ಆದರೆ ಎಲ್ಲರಿಗೂ ಕೂಡ ಒಂದೇ ದಿನ ಹಣ ಬರುವುದಿಲ್ಲ. ಕೆಲವರಿಗೆ ತಕ್ಷಣ ಒಂದೇ ದಿನದಲ್ಲಿ ಹಣ ಜಮಾ ಆಗುತ್ತದೆ, ಕೆಲವರಿಗೆ ಎರಡು ದಿನ ತಡ ಆಗಬಹುದು, ಮತ್ತೊಬ್ಬರಿಗೆ ಮೂರು ದಿನದೊಳಗೆ ಬರುತ್ತದೆ. ಇದರಿಂದಾಗಿ ಅನೇಕರು ಗೊಂದಲಕ್ಕೀಡಾಗಿದ್ದಾರೆ, ನನಗೆ ಬರದಿದ್ದರೆ ಹಣ ಸಿಕ್ಕಿತೆ ಅಥವಾ ಇಲ್ಲವೇ ಅಂತ. ಹೀಗಾಗಿ ನಿಮ್ಮ ಖಾತೆಗೆ ಹಣ ಬರದಿದ್ದರೆ ಆತಂಕ ಪಡುವ ಅಗತ್ಯವಿಲ್ಲ. ಸರ್ಕಾರ ಎಲ್ಲರಿಗೂ ಕೂಡ ತಪ್ಪದೇ ಹಣ ಕಳುಹಿಸುತ್ತದೆ. ಕೆಲವರಿಗೆ ತಡವಾಗುವುದು ಸಾಮಾನ್ಯ ಕೂಡ. ಮತ್ತೊಂದು ವಿಷಯ, ಕೆಲವರಿಗೆ ಇಪ್ಪತ್ತೊಂದನೇ ಕಂತು ಬಾರದಿದ್ದರೂ ಆ ಹಣ ನಷ್ಟವಾಗುವುದಿಲ್ಲ. ಸರ್ಕಾರ ಹೇಳಿರುವಂತೆ ಬಾರದ ಕಂತು ಕೂಡ ಮುಂದಿನ ಕಂತಿನ ಜೊತೆ ಸೇರಿ ಖಂಡಿತವಾಗಿಯೂ ಬರುತ್ತದೆ. ಅಂದರೆ ನೀವು ಒಂದು ಸಾರಿ ನಾಲ್ಕು ಸಾವಿರ ರೂಪಾಯಿ ಪಡೆಯುವ ಸಾಧ್ಯತೆ ಇದೆ. ಇದನ್ನ ಹಲವಾರು ಇನ್ನೂ ತಿಳಿದುಕೊಂಡಿಲ್ಲ. ಹೀಗಾಗಿ ಯಾರು ಚಿಂತಿಸುತ್ತಾರೋ ಅವರಿಗೆ ಖಚಿತವಾಗಿ ಹೇಳಿ, ಹಣ ಬಾರದಿದ್ದರೆ ಅದು ನಷ್ಟವಲ್ಲ, ಅದು ಕೂಡ ಮುಂದಿನ ತಿಂಗಳು ನಿಮಗೆ ಖಂಡಿತವಾಗಿಯೂ ಬರುತ್ತದೆ ಎಂದು. ಹಣ ಖಚಿತವಾಗಿ ಜಮಾ ಆಗುತ್ತೆ ಇಲ್ಲವೇ ಅನ್ನೋದನ್ನ ಪರಿಶೀಲಿಸಲು ನೀವು ಸ್ವತಃ ಮೊಬೈಲ್ ಮೂಲಕ ನೋಡಬಹುದು. ಇಂದಿನ ದಿನಗಳಲ್ಲಿ ಆನ್ಲೈನ್ ಸೇವೆಗಳು ಸುಲಭವಾಗಿ ಲಭ್ಯವಿದೆ. ನಿಮ್ಮ ಆಧಾರ್ ಸಂಖ್ಯೆ ಅಥವಾ ರೇಷನ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿದರೆ ತಕ್ಷಣವೇ ನಿಮ್ಮ ಖಾತೆಗೆ ಹಣ ಯಾವ ದಿನ ಜಮಾ ಆಗುತ್ತದೆ ಎಂದು ತೋರಿಸುತ್ತದೆ. ಹೀಗಾಗಿ ಬೇರೆ ಯಾರನ್ನು ಕೂಡ ನೀವು ಕೇಳಬೇಕಾಗಿಲ್ಲ, ಬ್ಯಾಂಕ್ಗೆ ಓಡಾಡಬೇಕಾಗಿಲ್ಲ. ನಿಮ್ಮ ಕೈಯಲ್ಲಿರುವ ಫೋನ್ನಲ್ಲಿಯೇ ಎಲ್ಲ ಮಾಹಿತಿ ಸಿಗುತ್ತದೆ. ಅನೇಕರು ಕೇಳುವ ಪ್ರಶ್ನೆ ಏನೆಂದರೆ, ಎಲ್ಲ ಬ್ಯಾಂಕ್ಗಳಲ್ಲಿ ಒಂದೇ ದಿನ ಹಣ ಬರುವುದೇ ಅಂತ. ಆದರೆ ಉತ್ತರ ಖಂಡಿತವಾಗಿಯೂ ಇಲ್ಲ. ಪ್ರತಿ ಬ್ಯಾಂಕ್ ಪ್ರಕ್ರಿಯೆ ಬೇರೆ ಬೇರೆ ಆಗಿರುತ್ತದೆ. ಕೆಲ ಬ್ಯಾಂಕ್ಗಳಲ್ಲಿ ಒಂದೇ ದಿನ ಜಮಾ ಆಗುತ್ತದೆ, ಆದರೆ ಕೆಲ ಬ್ಯಾಂಕ್ಗಳಲ್ಲಿ ಹಣ ಬರಲು ಎರಡು ದಿನ ಅಥವಾ ಮೂರು ದಿನ ತಡವಾಗಬಹುದು. ಇದು ಸಾಮಾನ್ಯ ಕೂಡ. ಹೀಗಾಗಿ ನಿಮ್ಮ ಖಾತೆಗೆ ತಡವಾದರೆ ನೀವು ಆತಂಕ ಪಡಬೇಡಿ, ಅದು ಖಂಡಿತವಾಗಿಯೂ ಬಂದೇ ಬರುತ್ತದೆ. ಸರ್ಕಾರದ ಉದ್ದೇಶವೇ Gruhalakshmi Yojana ಮೂಲಕ ಪ್ರತಿಯೊಬ್ಬ ಕುಟುಂಬಕ್ಕೂ ಕೂಡ ಆರ್ಥಿಕ ಸಹಾಯ ಒದಗಿಸುವುದು. ಹಬ್ಬದ ಸಮಯದಲ್ಲಿ ಜನರು ಹೆಚ್ಚು ಖರ್ಚು ಮಾಡುತ್ತಾರೆ. ಅದಕ್ಕಾಗಿ ಸರ್ಕಾರ ವಿಶೇಷವಾಗಿ ಮುಂಚೆಯೇ ಹಣ ಬಿಡುಗಡೆ ಮಾಡಿದೆ. ಇದು ಹಬ್ಬವನ್ನ ಸುಖಶಾಂತಿಯುತವಾಗಿ ಆಚರಿಸಲು ದೊಡ್ಡ ಸಹಾಯವಾಗಿದೆ. ಮೆಸೇಜ್ ಬಾರದಿದ್ದರೆ ಹಣ ಬರದಂತಲ್ಲ. ಕೆಲವರು ತಲೆ ಕೆಡಿಸಿಕೊಳ್ಳುತ್ತಾರೆ, ನನಗೆ ಮೆಸೇಜ್ ಬರಲಿಲ್ಲ ಅಂದರೆ ಹಣ ಬರುವುದಿಲ್ಲ ಅಂತ. ಆದರೆ ಇದು ತಪ್ಪು. ಅನೇಕ ಸಂದರ್ಭಗಳಲ್ಲಿ ಬ್ಯಾಂಕ್ನಿಂದ ಮೆಸೇಜ್ ಬರದೇ ಇರಬಹುದು, ಆದರೆ ಹಣ ಖಾತೆಗೆ ಜಮಾ ಆಗಿರುತ್ತದೆ. ಹೀಗಾಗಿ ಖಚಿತವಾಗಿ ತಿಳಿಯಲು ನಿಮ್ಮ ಖಾತೆ ವಿಶೇಷವಾಗಿ ನೀವು ನೋಡಬೇಕಾಗುತ್ತದೆ. ಇನ್ನೊಂದು ಸಮಸ್ಯೆ ಏನೆಂದರೆ, ಕೆಲವರು ತಮ್ಮ ಬ್ಯಾಂಕ್ ಖಾತೆಯನ್ನು ಆಧಾರ್ಗೆ ಲಿಂಕ್ ಮಾಡಿರೋದಿಲ್ಲ. ಹೀಗಾದರೆ ಹಣ ಬರಲು ತೊಂದರೆ ಆಗಬಹುದು. ಆದ್ದರಿಂದ ನೀವು ಖಚಿತವಾಗಿ ನಿಮ್ಮ ಖಾತೆಯನ್ನ ಆಧಾರ್ಗೆ ಲಿಂಕ್ ಆಗಿದೆಯಾ ಎಂದು ಪರಿಶೀಲಿಸಬೇಕು. ಜೊತೆಗೆ ನಿಮ್ಮ ಮೊಬೈಲ್ ಸಂಖ್ಯೆಯು ಕೂಡ ಬ್ಯಾಂಕ್ನಲ್ಲಿ ನವೀಕರಿಸಿರಬೇಕು. ಇಲ್ಲವಾದರೆ ಯಾವುದೇ ಮಾಹಿತಿ ನಿಮ್ಮ ಬಳಿ ತಲುಪುವುದಿಲ್ಲ. ಮಧ್ಯವರ್ತಿಗಳ ಮೇಲೆ ನಂಬಿಕೆ ಇಡುವುದು ದೊಡ್ಡ ತಪ್ಪು. Gruhalakshmi Yojana ಸಂಪೂರ್ಣವಾಗಿ ಸರ್ಕಾರದಿಂದ ನೇರವಾಗಿ ಬ್ಯಾಂಕ್ ಖಾತೆಗೆ ಹಣ ಬರುತ್ತದೆ. ಮಧ್ಯದಲ್ಲಿ ಯಾರು ಕೂಡ ಇರೋದಿಲ್ಲ. ಆದರೆ ಕೆಲವರು ಸುಳ್ಳು ಹೇಳುತ್ತಾರೆ, ನಾನು ನಿನ್ನ ಹಣ ಮಾಡಿಸುತ್ತೇನೆ, ದಾಖಲೆ ಕೊಡು, ಶುಲ್ಕ ಕೊಡು ಅಂತ. ಇಂತಹವರನ್ನ ಯಾವುದೇ ಕಾರಣಕ್ಕೂ ನಂಬಬೇಡಿ. ಅವರ ಮಾತಿಗೆ ಹೋಗಿದರೆ ಮೋಸವಾಗುತ್ತದೆ. ನೇರವಾಗಿ ಸರ್ಕಾರದಿಂದಲೇ ಹಣ ಖಂಡಿತವಾಗಿಯೂ ನಿಮ್ಮ ಖಾತೆಗೆ ಬರುತ್ತದೆ. ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಪ್ರತಿದಿನ ಹೊಸ ಅಪ್ಡೇಟ್ಗಳನ್ನು ಕೊಡುತ್ತೇವೆ. ಹೀಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾಕೆಂದರೆ ಸರ್ಕಾರ ಯಾವಾಗ ಯಾವ ಹೊಸ ಮಾಹಿತಿ ನೀಡುತ್ತದೆಯೋ ತಕ್ಷಣವೇ ನಿಮಗೆ ತಿಳಿಯುತ್ತದೆ. ನೀವು ಕೊನೆಯವರೆಗೂ ನೋಡಿದರೆ ಮಾತ್ರ ಯಾವ ವಿಷಯ ಕೂಡ ನಿಮಗೆ ತಪ್ಪುವುದಿಲ್ಲ. ಹಾಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ನೋಡಿ. ಇನ್ನು ಕೆಲವರಿಗೆ ಹಣ ತಡವಾಗಿ ಬರಬಹುದು. ಉದಾಹರಣೆಗೆ ಯಾರಿಗಾದರೂ ಇಪ್ಪತ್ತಾರರಂದು ಬರದೇ ಇದ್ದರೆ ಅವರಿಗೆ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟರಂದು ಬರುವ ಸಾಧ್ಯತೆ ಇದೆ. ಕೆಲವರಿಗೆ ಹಬ್ಬದ ನಂತರ ಇಪ್ಪತ್ತೇಳು ಅಥವಾ ಮೂವತ್ತು, ಮೂವತ್ತೊಂದರವರೆಗೆ ಬರಬಹುದು. ಹೀಗಾಗಿ ಆತಂಕ ಬೇಡ, ಎಲ್ಲರಿಗೂ ಕೂಡ ಖಂಡಿತವಾಗಿಯೂ ಹಣ ಬರುತ್ತದೆ. ಆದರೆ ಸಮಯದಲ್ಲಿ ವ್ಯತ್ಯಾಸ ಮಾತ್ರ ಇರುತ್ತದೆ. ಯೋಜನೆ ಮುಂದುವರಿಯುತ್ತದೆಯಾ ಅನ್ನೋ ಪ್ರಶ್ನೆ ಅನೇಕರಿಗೆ ಇದೆ. ಸರ್ಕಾರ ಈಗಾಗಲೇ ಘೋಷಿಸಿದೆ, ಈ ಯೋಜನೆ ನಿರಂತರವಾಗಿ ಮುಂದುವರಿಯುತ್ತದೆ. ಪ್ರತಿಯೊಂದು ತಿಂಗಳು ಕೂಡ ಸಹಾಯ ನೀಡಲಾಗುತ್ತದೆ. ಹೀಗಾಗಿ ಯಾರು ಕೂಡ ನೀವು ಚಿಂತಿಸಬೇಡಿ. ಹಬ್ಬ ಮುಗಿದರೂ ಕೂಡ Gruhalakshmi Yojana ಯ ಸಹಾಯ ನಿಲ್ಲುವುದಿಲ್ಲ. ಇದು ಸರ್ಕಾರದ ದೊಡ್ಡ ನಿರ್ಧಾರ, ಜನರ ಹಿತಕ್ಕಾಗಿ ಕೈಗೊಂಡ ಕ್ರಮ. ಹೀಗಾಗಿ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ತಿಂಗಳಿಗೆ ತಿಂಗಳು ಸಹಾಯ ತಲುಪುತ್ತಲೇ ಇರುತ್ತದೆ. ಕೊನೆಯದಾಗಿ ಮತ್ತೊಮ್ಮೆ ಹೇಳುತ್ತೇವೆ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಮತ್ತಷ್ಟು ಮಾಹಿತಿ ತಂದುಕೊಡುವ ಪ್ರೇರಣೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.